ಸಾಮಾಜಿಕ ಮತ್ತು ಸಾಂಸ್ಕೃತಿಕವಾಗಿ 7-8 ವರ್ಷಗಳಿಂದ ಸಮಾಜ ಸೇವೆಯನ್ನು ಸಲ್ಲಿಸುತ್ತಿರುವ ಕನ್ನಡತಿ ಹೇಮಾರವರು.
ಕಷ್ಟದಲ್ಲೇ ಬೆಳೆದವರು. ನಮ್ಮ ತಂದೆನೂ ಪೌರಕಾರ್ಮಿಕ ಕೆಲಸ ಮಾಡೋದು, ಅಮ್ಮ ಹ್ಯಾಂಡಿಕ್ಯಾಪ್ಟ್ ಇದ್ದಾರೆ. ತುಂಬಾ ಕಷ್ಟದಲ್ಲಿ, ಬಡತನದಲ್ಲೇ ನಾವು ಬಂದವರು. ಯಾಕಂದ್ರೆ ನಮ್ಮನ್ನ ಕಷ್ಟದಲ್ಲೇ ಕಳ್ಸಿದ್ರೆ ನಮ್ ಕಷ್ಟ ಸುಖ ಏನು ಅನ್ನೋದು ನಮ್ಗೆ ತುಂಬಾ ಅರ್ಥ ಮಾಡಿಸಿ ನಮ್ಮ ತಂದೆ ತಾಯಿ ಬೆಳೆಸಿದ್ದಾರೆ. ನಾವೊಂದು ಸಮಾಜಕ್ಕೆ ಏನಾದ್ರು ಒಂದು ಕೊಡುಗೆ ಕೊಡ್ಬೇಕು ಅಂತಾನೆ ನಮ್ಗೆ ಹೇಳ್ಕೊಟ್ಟಿರೋದು ತಂದೆ ತಾಯಿ. ಈಗ ನನ್ನ ಕನ್ಸಿರೋದು ಅದೇ, ಅದಕ್ಕಾಗಿ ಸರ್.
ಮೇಡಮ್, ಎಷ್ಟು ಜನ ಮಕ್ಕಳಿದ್ದಾರೆ?
ಸರ್, 25ರಿಂದ 30 ಜನ ಮಕ್ಕಳಿದ್ದಾರೆ. ಆ ಮಕ್ಕಳಿಗೆಲ್ಲ ಅವರಿಗೆ ಆಸರೆ ಕೊಡ್ತಿದ್ದೀವಿ, ಮತ್ತೆ ಶಿಕ್ಷಣ ಕೊಡ್ತಾ ಇದೀವಿ. ಎಲ್ಲ ತರ ಮಕ್ಳಿಗೆ ಏನ್ ಬೇಕು ಬೇಡಗಳನ್ನ ನೋಡ್ಕೊಂತಾ ಇದೀನಿ ಸರ್.
ಮುತ್ತಿನ ತೆನೆ ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಟ್ರಸ್ಟ್, ಅಮ್ಮನ ಮಡಿಲು ಮಕ್ಕಳ ಸೇವಾಶ್ರಮ, ಮುತ್ತಿನ ತೆನೆ ಎಜುಕೇಷನಲ್ ಟ್ರಸ್ಟ್ನ ಮೂರನೇ ವರ್ಷದ ವಾರ್ಷಿಕೋತ್ಸವ ಸಮಾರಂಭ ಕಾರ್ಯಕ್ರಮಕ್ಕೆ ಕರ್ನಾಟಕ ರಾಜ್ಯ ಮಹಿಳಾ ಆಯೋಗದ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿರವರಿಂದ ಮುತ್ತಿನ ತೆನೆ ಎಜುಕೇಷನಲ್ ಟ್ರಸ್ಟ್ನ ನೂತನ ಮಕ್ಕಳ ಆಶ್ರಮ ಉದ್ಘಾಟನಾ ಕಾರ್ಯಕ್ರಮವನ್ನು ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿರವರಿಂದ ಅಮೃತ ಹಸ್ತದಿಂದ ಉದ್ಘಾಟಿಸಲಾಯಿತು.
ಹೆಸರು ಹೇಮಾ ಕನ್ನಡತಿ ಅಂತ. ಸುಮಾರು 7-8 ವರ್ಷದಿಂದ ನಮ್ಮ ಸಾಮಾಜಿಕ ಸೇವೆಯಲ್ಲಿ ಸ್ವಲ್ಪ ಆಕ್ಟಿವ್ ಆಗಿರ್ತೀನಿ. ತುಂಬಾ ಕೆಲಸಗಳು ಮಾಡ್ಕೊಂಡ್ ಬಂದಿದ್ದೀನಿ. ರೋಡಲ್ಲಿ ಮಲ್ಕೊಂಡಿರೋರ್ಗೆಲ್ಲ ಅನ್ನ ಕೊಡ್ಕೊಂಡ್ ಬಂದಿದ್ದೀನಿ. ನಮ್ ಕೈಲಾದಷ್ಟು ಸೇವೆ ಮಾಡ್ಕೊಂಡ್ ಬಂದಿದೀವಿ. ಯಾವಾಗ್ಲೂ ನಾನು ಮಕ್ಳ ಜೊತೆ ಇರ್ತಾ ಇದ್ದೆ 7 ವರ್ಷದಿಂದ. ನಾನು ಸ್ಲಮ್ಗಳಿಗೆಲ್ಲ ಹೋಗಿ ಟ್ಯೂಷನ್ ಹೇಳ್ಕೊಡೋದಾಗ್ಲಿ, ಮತ್ತೆ ಸಂಗೀತ ಕ್ಲಾಸ್ ಮಾಡೋದಾಗ್ಲಿ, ಭರತನಾಟ್ಯಂ ಹೇಳ್ಕೊಡೋದಾಗ್ಲಿ, ಎಲ್ಲ ನಮ್ದೊಂದು ಟೀಮ್ ರೆಡಿ ಮಾಡ್ಕೊಂಡು ನಾವು ಹೋಗಿ ಹೇಳ್ಕೊಡ್ತಾ ಇದ್ರಿ. ಅಂತ ಟೈಮಲ್ಲಿ ಕೆಲವೊಂದು ಅನಾಥ ಮಕ್ಳು ಸಿಗ್ತಾ ಇದ್ರು ನಮ್ಗೆ ಸ್ಲಮ್ಗಳಲ್ಲಿ, ಮತ್ತೆ ತುಂಬಾ ಅವಗತ್ಯ ಇರೋ ಮಕ್ಳುಗಳೆಲ್ಲ ಸಿಗ್ತಾ ಇದ್ರು. ಯಾಕೆ ನೀವು ಆಶ್ರಮ ಮಾಡಬಾರ್ದು ಅಂತ ಕೆಲವ್ರು ಹೇಳಿದಾಗ, ನಾವು ಅಂತ ಮಕ್ಳುಗಳನ್ನ ನಾವು ಏನಾದ್ರು ಒಂದು ವ್ಯವಸ್ಥೆ ಮಾಡ್ಬೇಡ ಅಂತ ಒಂದು ಮೈಂಡಿಗೆ ಬಂತು. ಈಗ ಇತ್ತೀಚೆಗೆ 3-4 ವರ್ಷದಿಂದ ಅಮ್ಮನ ಮಡಿಲು ಸೇವಾಶ್ರಮ ಅಂತ ಓಪನ್ ಮಾಡಿದ್ವಿ. ನಮ್ಮ ಸಂಸ್ಥೆ ಟ್ರಸ್ಟ್ ಹೆಸರು ಮುತ್ತಿನ ತೆನೆ ಟ್ರಸ್ಟ್ ಅಂತ.
ಅದ್ರ ಅಡಿಯಲ್ಲಿ ನಾವು ಅಮ್ಮನ ಮಡಿಲು ಸೇವಾಶ್ರಮ ಅಂತ ಓಪನ್ ಮಾಡಿದ್ದೀವಿ. ಇವತ್ತು ಮೂರನೇ ವರ್ಷದ ವಾರ್ಷಿಕೋತ್ಸವ ಇದೆ, ಅದನ್ನ ನಡೆಸ್ತಾ ಇದೀವಿ. ತುಂಬಾ ಕಷ್ಟಪಟ್ಟು ಇಲ್ಲಿವರೆಗೂ ನಡ್ಸ್ಕೊಂಡ್ ಬಂದಿದ್ದೀವಿ. ಆದ್ರೆ ತುಂಬಾ ಕಷ್ಟಗಳನ್ನೆಲ್ಲ ಫೇಸ್ ಮಾಡ್ಕೊಂಡ್ ಬಂದು ಇಲ್ಲಿವರೆಗೂ ನಿಂತ್ಕೊಂಡಿದೀವಿ ನಾವು. ಮಕ್ಳಿಗೆಲ್ಲ ಏನು ತೊಂದರೆ ಮಾಡದೆ ಅವ್ರಿಗೆ ಒಳ್ಳೆ ಎಜುಕೇಶನ್ ಕೊಡ್ಸ್ಕೊಂಡು, ಅವ್ರ ಆರೋಗ್ಯ ನೋಡ್ಕೊಂಡು, ಮಕ್ಳಿಗೆಲ್ಲ ನಿತ್ಯ ಅನ್ನದಾಸೋಹ ಮಾಡ್ಕೊಂಡು, ಇನ್ನಷ್ಟು ಇವಾಗ ಸದ್ಯಕ್ಕೆ ನಮ್ಮ ಆಶ್ರಮದಲ್ಲಿ 25ರಿಂದ 30 ಜನ ಮಕ್ಳಿದ್ದಾರೆ. ಮುಂದೆ ಇನ್ನಷ್ಟು ನೂರಾರು ಜನ ಮಕ್ಳಿಗೆ ಅವ್ರ ಭವಿಷ್ಯವನ್ನ ರೂಪಿಸ್ಬೇಕು ಅನ್ನೋದೇ ನನ್ ಕನ್ಸಿರೋದು. ನಾನು ಒಂದು ನನ್ನ ವೃತ್ತಿಯಲ್ಲಿ ನಾನು ಗಾಯಕಿ ಆಗಿದ್ದು, ನಾವು ತುಂಬಾ ಕಷ್ಟಪಟ್ಟು ನಾವು ಅದನ್ನು ನೋಡ್ಬೇಕು, ನಾವು ದುಡಿಲೂಬೇಕು, ಈ ಮಕ್ಳನ್ನು ನೋಡ್ಬೇಕು. ನಾವು ಆದಷ್ಟು ನಾವು ನಮ್ಮ ದುಡಿಮೆಲೆ ಆ ಮಕ್ಳನ್ನ ನೋಡ್ಕೊಂತಾ ಇರೋದು. ಜೊತೆಲಿರೋ ಫ್ರೆಂಡ್ಸ್ ಎಲ್ಲ ಸಪೋರ್ಟ್ ಮಾಡ್ತಾ ಇದಾರೆ. ಹಾಗಾಗಿ ತುಂಬಾನೇ ಕಷ್ಟ ಪಡ್ತಾ ಇದ್ದೀನಿ. ಮುಂದಕ್ಕೆ ಆ ಮಕ್ಳಿಗೆಲ್ಲ ಒಳ್ಳೇದಾದ್ರೆ ಸಾಕು. ಮುಂದಕ್ಕೆ ನೂರಾರು ಜನ ಮಕ್ಳಿಗೆ ಒಳ್ಳೇದ್ ಮಾಡ್ಬೇಕು ಅನ್ಕೊಂಡಿದೀವಿ.
ಒಬ್ಬ ಸಮಾಜ ಸೇವಕನಾಗಿ, ನನ್ನ ಹೆಸರು ಮದಿ ಅಂತ, INTUC ರಾಜ್ಯ ಕಾರ್ಯದರ್ಶಿ ಹಾಗೂ ಸಮಾಜ ಸೇವೆಯಲ್ಲಿ ನಾನು ತೊಡ್ಕೊಂಡಿದ್ದೀನಿ. ಈ ಕೋವಿಡ್ ಟೈಮ್ನಲ್ಲಿ ಜನರಿಗೆ ತುಂಬಾ ತೊಂದರೆ ಇದ್ದಾಗ ನಾವು ಸುಮಾರು ಡೈಲಿ 300 ಜನಕ್ಕೆ ಊಟ ಕೊಡೋದು, ಮತ್ತೆ ದಿನಸಿ ಆಹಾರ ದಿನಸಿ ಕಿಟ್ಟು ಕೊಡೋದು, ಮತ್ತೆ ಸುಮಾರು ಮಾಡ್ತಾ ಇದ್ವಿ ಕೆಲಸಗಳು. ಆ ಸಂದರ್ಭದಲ್ಲಿ ಇವರು ಹೇಮಾ ಅವ್ರದ್ದು ಸೋಷಿಯಲ್ ಮೀಡಿಯಾದಲ್ಲಿ ನಾವು ನೋಡಿದ್ದೀವಿ. ಆಮೇಲೆ ಅವ್ರಿಗೆ ಒಂದು ಸನ್ಮಾನ ಮಾಡೋ ಕಾರ್ಯಕ್ರಮದಲ್ಲಿ ನಮಗೆ ಅವ್ರಿಗೆ ಪರಿಚಯ ಆಗಿದ್ದು. ಅವಾಗಿಂದ ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಾ ಇದ್ವಿ. ಪಾಪ ಪ್ರತಿ ಸ್ಲಮ್ಗೆ ಹೋಗೋದು, ಬಡವರಿಗೆ ಹೆಲ್ಪ್ ಮಾಡೋದು, ಅನಾಥ ಮಕ್ಕಳಿಗೆ, ನಿರ್ಗತಿಕರಿಗೆಲ್ಲ ಒಂದು ಆಶ್ರಯ ನೀಡಿ ತುಂಬಾ ಒಳ್ಳೆ ಒಳ್ಳೆ ಕೆಲಸ ಮಾಡ್ತಾರೆ. ನಾವು ಅದರಲ್ಲಿ ಬಂದು ನಾವು ಸ್ವಲ್ಪ ಏನಾದ್ರು ಒಂದು ಸಪೋರ್ಟ್ ಮಾಡಬೇಕು. ಮೂರನೇ ವಾರ್ಷಿಕೋತ್ಸವ ಮಾಡ್ತಾರೆ, ಮತ್ತೆ ಹೊಸ ಬಿಲ್ಡಿಂಗ್ ಉದ್ಘಾಟನೆಯಲ್ಲಿ ನಾವು ಪಾಲ್ಗೊಂಡು, ಅದು ಮುಖ್ಯ ಅತಿಥಿಗಳಾಗಿ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಮೇಡಮು, ಕರ್ನಾಟಕ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷರು ಬಂದಿದ್ರು. ಆಮೇಲೆ ವಿಧಾನ ಪರಿಷತ್ ಸದಸ್ಯರಾದ ರಾಮೋಜಿಗೌಡರವರು ಬಂದರು. ಇದು ಸುಮಾರು ನಮ್ಮ ಸ್ನೇಹಿತರು ಎಲ್ಲರೂ ಬಂದು ಸಪೋರ್ಟ್ಗೆ ನಿಲ್ತೀವಿ ಅಂತ ಹೇಳ್ಬಿಟ್ಟು ಒಂದು ಮಾತು ಹೇಳಿದ್ದಾರೆ, ಧೈರ್ಯ ತುಂಬಿದ್ದಾರೆ. ಬಟ್ ಹೇಮಾ ಅವ್ರಿಗೆ ದಾನಿಗಳು ಯಾರಾದ್ರೂ ಸಪೋರ್ಟ್ ಮಾಡಬೇಕು. ಯಾಕಂದ್ರೆ ಅವ್ರ ಪಾಪ ಒಳ್ಳೆ ಕೆಲಸ ಅವ್ರ ಮನ್ಸಾರೆ ಮಾಡ್ತಾ ಇದ್ದಾರೆ. ಯಾರು ಅಷ್ಟು ಬೇಗ ಮಾಡಕ್ ಬರಲ್ಲ, ಮನ್ಸು ಬರಲ್ಲ, ದುಡ್ಡಿದ್ರೂ ಮಾಡಕ್ ಬರಲ್ಲ. ಅವ್ರೇನೋ ಪಾಪ ಕಷ್ಟ ಬಿದ್ದು ಮಾಡ್ತಾ ಇದ್ದಾರೆ. ಅದನ್ನ ನೋಡಿ ನಾವು ಸ್ವಲ್ಪ ನಮ್ಮ ಕೈಯಲ್ಲಾಗಿದ್ದು ಜೊತೆಗೆ ನಿಂತು ಸಹಾಯ ಮಾಡ್ತಾ ಇದೀವಿ.